ಮರಳವಾಡಿ ಶುಕ್ರವಾರ ಕುರಿ ಸಂತೆಗೆ ಬಂದಿದ್ದೀನಿ. ಎಲ್ಲ ಮರಿಗಳು ನೋಡಿ. ಏನು ರೇಟ್ ಅಣ್ಣ ಮರಿ?
ಯಾವ ತಲೆ 2.5 ಹೇಳ್ತಾ ಇದ್ದೀವಿ.
ಇವು 2.5. ಎಷ್ಟು ತಿಂಗಳು ಮರಿ? ಒಂದು ತಿಂಗಳು ಮರಿ. ಇದು ತಾಯಿ
ತಾಯಿ ಇಲ್ಲ ನೋಡಿ,
ಅದೇನು ರೇಟು?
ಅದು ತಲೆ 11,000 ಹೇಳ್ತೇವೆ ತಾಯಿಗೆ.
ಅದ್ರ ಜೊತೆಗೆ ಮರಿ ಕೊಡ್ತೀಯಾ? ಅದ್ರ ಜೊತೆಗೆ ಏನಾದ್ರು ಮರಿ ಇದೆಯೇನಪ್ಪ?
ಹಾಂ, ಮರಿ 4 ಮರಿ, ಒಂದು 3 ಮರಿ.
ಒಂದೊಂದಕ್ಕೆ 11,000 ಕೊಟ್ಟರೆ?
ಹಾಂ, ಅಂದ
ಒಂದಕ್ಕೆ 4 ಮರಿ,
ಹಾಂ
ಒಂದು.
ಒಂದಕ್ಕೆ 3 ಮರಿ.
ಹಾಂ, 11,000.
ಹಾಂ, ಬರೀ ಮರಿ ಆಡ್ಗೆ
ಬರೇ ಬರೇ ಆಡು.
35,000 ಹೇಳ್ತಾವ್ರೆ.
35,000.
ಕನ್ಫ್ಯೂಸ್ ಮಾಡಬೇಡಿ, ಕನ್ಫ್ಯೂಸ್ ಮಾಡಬೇಡಿ.
ಅಣ್ಣ 35,000, 7 ಮರಿ 2 ಆಡು.
ಒಂದ್ ಆಡಿಗೆ 4 ಮರಿ.
7 ಮರಿ 2 ದೊಡ್ಡದಕ್ಕೆ 35,000.
ಹಾಂ,
ಬೇರೆ ಬೇರೆ ತೊಗೊಂಡ್ರೆ
ಬೇರೆ ಬೇರೆ ತಗೊಳ್ಳಿ, ಯಾವ ಬೇಕು ನಿಮಗೆ?
ಅಲ್ಲ ಹೇಳೋದು ಜನಗಳಿಗೆ.
ಇಲ್ಲ, ಅವರು ಯೂಟ್ಯೂಬ್ನವರು ಚಾನಲ್ ಮಾಡ್ತಾವ್ರ.
ನಿಮ್ಗೆ 3 ಮರಿ ಆಡ್ಬೇಕು, 4 ಮರಿ ಆಡ್ಬೇಕಾ ನಿಮ್ಗೆ?
ಏ, ಅವ್ರ ಚಾನಲ್ನವ್ರು ಬಿಡ್ರಿ.
ಚಾನಲ್
ಕೇಳಿ, ಏನ್ ಬೇಕು ಹೇಳಿ.
ದೇಶ ಸುತ್ತುತ್ತೀವಿ ನಾವು.
ಹಾ,
ಇದು ಯಾರೋ ಮೊನ್ನೆ ಕನಕಪುರಕ್ಕೆ ಹೋಗಿದ್ದಾಗ ಬಾ ಅಂತ ಹೇಳಿದ್ರು. ಅದಕ್ಕೆ ಇದೇನು ರೇಟಪ್ಪ?
ಅದು 13.5.
ಗಬ್ಬಿದ್ಯಾ?
ಇಲ್ಲ ಇಲ್ಲ ಇಲ್ಲ, ವಾತ.
ಓತ್ ಮರಿನಾ?
ಹೌದೌದೌದು. ಏನೋ ಅವ್ರ ಪಾಡಿಗೆ ಅವ್ರು ಮಾಡ್ಕೊತಾರೆ ಪಾಪ.
ನಮ್ಮ ಪಾಡ್ಗಲ್ಲ, ನಿಮ್ಮ ಪಾಡ್ಗೆ.
ಹೌದಾ? ಸರಿ ಸರಿ.
ಹೆಂಗಪ್ಪ ಇದೆ ಟಗರು?
ಏ ಟಗರು ಹೇಳಪ್ಪ ಬೆಲೆ ಬೆಲೆ ಬೆಲೆ, ಏಯ್ ಬೆಲೆ ಹೇಳು. ಸುಮ್ನೆ ಹೇಳೋದು.
ಹಾಂ, 18,000.
ಹಾ,
ಎಷ್ಟೆಲ್ಲಾಗಿದೆ?
ನಾಲ್ಕಲ್ಲು. ಹಾ, ಅಲ್ಲ ಅದ್ ಬೆಲೆ ಬೀಳ್ಬೇಕಲ್ಲ ಪಾಪ ಅವ್ರಿಗೆ.
ಎಲ್ಲ ರೈತರು ಬಂದವ್ರೆ.
ಹೌದು,
ಹೇಗಿದೆ ಸ್ವಾಮಿ ಸಂತೆ? ಸಂತೆ ಹೇಗಿದೆ ನಿಮ್ಮದು?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕನಕಪುರಕ್ಕೆ ಬಂದಾಗ ಬರಲಿ, ಬನ್ನಿ ಇಲ್ಲಿ ಮರಳವಾಡಿಗೆ ಅಂದರು.
ಹಾ ಸರಿ
ಹೋದ ವರ್ಷ ಮಾಡಿದ್ದು, ಈ ವರ್ಷ
ಸರಿ ಸರಿ ಸರ್, ಮಾಡ್ಬೋದು, ಏನು ತೊಂದ್ರೆ.
ಚೆನ್ನಾಗ ನೋಡಿ ಮರಿಗಳು. ಏನು ರೇಟು?
18.
18.
ಅದು 18 ಹೇಳ್ತೀರಾ?
ಕೊಡೋದು
ಕೊಡೋದು ಹೆಚ್ಚು ಕಮ್ಮಿ ಮಾಡೋದು ಒಂದು 17.
ಲಾಸ್ಟು 17 ಬಿಡ್ತಾರ.
ಏನ್ ತಗೊಳಲ್ಲ.
ಅಣ್ಣ, ಮರಿಗಳೇ ಎಷ್ಟಣ್ಣ? ಮರಿಗಳು ಏನು ರೇಟು?
ನೋಡೋಣ, ಎರಡು ಮರಿ ಇಟ್ಕೊಳ, ಕೊಟ್ಬಿಡ.
ಹಾಂ,
ಯಾವ್ದು
ರೇಟ್ಗಳೇನು ಅಂದೆ.
ರೇಟ್? ಯಾವ ಬೇಕು?
ಏನು
ಬೆಲೆ ಅದೇ 14.5.
ಅವ್ರಿಗೆ ಗೊತ್ತಾಗ್ಲಿಲ್ಲ, ಯಾವುದೋ ಜ್ಞಾನದಲ್ಲಿ ಅವ್ರೆ. ಹಾಂ, ಇನ್ನು ಬೆಳಗ್ಗೆ ಇನ್ನೂ ಎಚ್ಚರವಾಗಿಲ್ಲ ಯಜಮಾನ.
ಆಯ್ತು ಆಯ್ತು. ಚಳಿ ಅಲ್ಲ.
ಹಾಂ, ಚಳಿ. ಮದುವೆ ಆಗೈತಾ? ಮತ್ತೆ ಚಳಿ ಬಿಟ್ಬಿಡ್ಬೇಕು ನೋಡಿ, ಹುಡುಗರು ನಗ್ತಾರೆ. ಅಣ್ಣ, ಏನು ರೇಟ್ ಅಣ್ಣ ಇವು?
ನಾವು ತಗೋಯ್ತೀವಿ,
ಹಾಂ
ಕೊಡಲ್ಲ.
ಹಾಂ, ತೊಗೊಂಬಿಟ್ರಾ?
ನಾವೇ ತಗೋಯ್ತೀವಿ.
ಏನು ರೇಟು?
ಅದು 12.5.
12.5ಗೆ ಯಜಮಾನ್ರು ತೊಗೊಂಡವ್ರೆ. ಯಾವ ಊರವ್ರು ನೀವು?
ವಾಡೆ ದೊಡ್ಡಿ.
ಅಡೆದೊಡ್ಡಿ. ಒಂದೇನ ತೊಗೊಂಡಿದ್ದು? ಏನಣ್ಣ ಕುರಿಗಳು ರೇಟು?
ಯಾವ್ದು ಬೇಕು ನೋಡೋಣ.
ಯಜಮಾನ್ರು ಕಾಸು ಕೊಡ್ತವ್ರೆ.
ಅದು 6 ಕಮ್ಮಿ ಕೊಡಲ್ಲ ಬಿಡು, ಎಷ್ಟೊತ್ತು
ಏನೋ ವ್ಯಾಪಾರ ಮಾಡ್ತಾರೆ, ತೊಂದರೆ ಕೊಡೋದು.
ನೀನು 6,000 ಕಮ್ಮಿ ಕೊಡಲ್ಲ, 6,000 ಕಮ್ಮಿ ಕೊಡಲ್ಲ. ಅಯ್ಯೋ 5,000 ಅದೇ ಇಲ್ಲ ಬಿಡು.
ಏನು ರೇಟ್ ಅಣ್ಣ
ಯಾವುದು? 26.5.
ಇದು?
ಹಾ, 31,000.
ಅದು ಹತ್ತು ಕಡೆದು? ಹಾಂ, 31, 26.5.
31,000.
ಕೊಡೋದು ಹೇಳು.
ಏನು ಕೊಟ್ಟಿರಿ?
ಅಲ್ಲ, ಅಂದಾಜು ಏನು ರೇಟ್ ಬಿಡ್ತೀಯ?
21,000 ಕೊಡ್ತೀವಿ. 21,000.
21,000 ಬಿಡ್ತಾರೆ. ಎಷ್ಟಲ್ಲಾಗಿದೆ?
ನೋಡ್ಬೇಕು, ಅಲ್ಲೇ ಅಲ್ಲೇ ಆಗ್ಲಿಲ್ಲ.
ಅಲ್ಲೇ ಆಗ್ಲಿಲ್ಲ.
ಅಲ್ಲಾಗಿಲ್ಲ.
ಎರಡಲ್ಲಿ ಎರಡಲ್ಲಿ
ಎರಡಲ್ಲಾಗೈತೆ.
ಎರಡಲ್ಲಾಗಿದೆ.
ಎರಡಲ್ಲಿ ಅದು ಗೊತ್ತಿಲ್ಲ. ಇದು ಎರಡಲ್ಲಿ.
ಎರಡಲ್ಲ. ಯಜಮಾನ್ರೆ, ಏನು ರೇಟ್ ಹೇಳ್ತಾ ಇದ್ದೀರಾ?
ನಾಲ್ಕು ಎಷ್ಟು?
ಹಾಂ,
ನಾಲ್ಕು ಎಷ್ಟು ಮರಿಗೆ?
ಅಲ್ಲಪ್ಪ, ಒಂದೊಂದು ತಲೆ ಏನೇನು ರೇಟು?
16.5 ಹೇಳ್ದೆ.
16.5.
ಕೊಡೋದೆಷ್ಟ್ರಿ? ಕೊಡೋದೆಷ್ಟು? 16.5ಯಿಂದ ಹೇಳ್ದೆ, ಕೇಳಿ ಸ್ವಾಮಿ ಅಂದೆ.
ಏನು ರೇಟ್ ಹೇಳ್ತಾ ಇದ್ದೀರಾ? ಹಾಂ, 9,000. ಹಾಂ, ಅವ್ರ ಪದಾರ್ಥ ಅವ್ರು ಹೇಳ್ತಾರಪ್ಪ ರೇಟು. ಯಜಮಾನ, ಏನು ರೇಟು ತಲೆ? ತಲೆ ಏನು ರೇಟು?
15.5.
ಹಾಂ, 15.5 ಹೇಳ್ತಾರೆ.
ನಾಲ್ಕು.
ಏನು ರೇಟ್ ಅಣ್ಣ ಇವು? 16.5. ಏನು ರೇಟ್ ಹೇಳ್ತಿದ್ಯಾ ಮಗ? 7,000. 7,000 ಹೇಳ್ತಾ ಇದ್ದೀಯ. ಯಾವ ಊರು ನೀನು? ಇದೇ ಊರು. ಗಾಡಿನಲ್ಲಿ ತುಂಬ್ಕೊಂಡ್ಬಂದಿದ್ದಾರೆ, ನಡೀತಾ ಇದೆ ವ್ಯಾಪಾರ.
ಬಾ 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 ಬೇಡ ಬಾ. ಏ ಬಾರ. ಅದೇನ್ ಜೊತೆ ಹೇಳ್ದಂಗೆ ಹೇಳ್ತಿಲ್ಲ ಮಾರಾಯ.
ಜೊತೆ ಬಂದ್ಬಿಟ್ಟವ ನಿನ್ಗೆ.
ಯಾರು?
ಇದು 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 ಹಳ್ಳಿ ವ್ಯಾಪಾರ ಅಂದರೆ ಇದು. travelwithrao04. ಏನು ರೇಟ್ ಹೇಳ್ತಾ ಇದೀಯಪ್ಪ?
ಹೇಳ್ತಾವ್ರೆ.
ಹಾಂ, ಏನು ರೇಟ್ ಕೇಳಿದ್ದೀರಾ?
ಅಣ್ಣ, ಆಮೇಲೆ ವಿಡಿಯೋ ಮಾಡೋರಿ, ನಾವ್ ವ್ಯಾಪಾರ ಮಾಡೋದು ಸುಮ್ಮನೆ.
ಆಯ್ತಪ್ಪ ಆಯ್ತಪ್ಪ, ಮಾಡ್ಕೊಳ್ಳಪ್ಪ. ಏನು ರೇಟ್ ಹೇಳ್ತಿದ್ಯಪ್ಪ? ಹಾಂ, ಏನು ರೇಟು?
ನಾವು
ಹಾಂ,
6,800.
6,000. ಕುರಿಗಳಿಗೆ ಬಂದಿರೋದಪ್ಪ, ಕುರಿ ನೋಡೋದು. ಏನು ವ್ಯಾಪಾರ ಆಯ್ತಾ? ಏನು ರೇಟು?
ರೈಟು 8,500.
ಎರಡು ಸೇರಿ
ಎರಡು ಸೇರಿ 8,500.
8,500 ಹೇಳ್ತಾರೆ, ಹೆಚ್ಚು ಕಮ್ಮಿ ಬಿಡ್ತಾರೆ. ಚೆನ್ನಾಗಿ ಮರಿಗಳು.
ಹಲೋ. ಹಾ.
ಏನು ರೇಟ್ ಅಣ್ಣ ಇದು? ಏನು ರೇಟು?
ಹಾ, ಬರ್ತಾ ಇದೀನ.
ಇಲ್ಲ, ಕೇಳ್ತಾ ಇದ್ದೆ ಬಿಡಿ.
ಹಾ, ಯಾರು ಬರ್ತಾರ ಆಳುಗಳು?
ಯಾರು ಬರುತ್ತಾ ಅವರಾ? ಫೋನಲ್ಲಿ ಅವರು
ಹಾ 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 ಹಾ
ಏನೋ ಮಾತಾಡ್ತಾರೆ, ಮಾತಾಡಲಿ ಮಾತಾಡಲಿ ಮಾತಾಡಲಿ.
ಹಾ.